ಮಾಡು ಮನುಷ್ಯ Hanumantha kote ಒಳ್ಳೆ ಮನುಷ್ಯ. ಒಳತು ಮಾಡು ಮನುಷ್ಯ Hanumantha kote ಒಳ್ಳೆ ಮನುಷ್ಯ. ಜನರ ಕಷ್ಟವನ್ನು ತನ್ನ ಕಷ್ಟ ಅನ್ನುತ್ತಾನ. ಬ್ಯಾಸಿಗೆ ಟೈಮಲ್ಲಿ ಕುಡಿಯುವ ನೀರು ಕೊಡುತ್ತಾನ, ಕುಡಿಯುವ ನೀರು ಕೊಡುತ್ತಾನ. ಒಳತು ಮಾಡು ಮನುಷ್ಯ ಹನುಮಂತಣ್ಣ ಒಳ್ಳೆ ಮನುಷ್ಯ. ಒಳತು ಮಾಡು ಮನುಷ್ಯ ಹನುಮಂತಣ್ಣ ಒಳ್ಳೆ ಮನುಷ್ಯ. ತಾಯಿ ತಂದೆ ತಾರ ನಮ್ಮನ ನೋಡಿಕೊಳ್ಳುತ್ತಾನ. ತಂದೆ ತಾಯಿ ಪ್ರೀತಿ ಹೆಚ್ಚು ಆಗಿ ತೋರಿಸುತ್ತಾನ. ತಂದೆ ತಾಯಿ ತಾರ ನಮ್ಮನ ನೋಡಿಕೊಳ್ಳುತ್ತಾನ. ತಂದೆಕ್ಕಿಂತ ಪ್ರೀತಿ ಭಾಳ ಹೆಚ್ಚು ತೋರಿಸುತ್ತಾನ. ಇಂಥ ಅಣ್ಣನಿಗೆ ನಿಮ್ಮ ಬೆಂಬಲ ಕೊಡಬೇಕು. Hanumantha kote ಅಣ್ಣನ ಹೆಸರು ಜಗದಾಗ ತರಬೇಕು. ಮಾನವಿ ತಾಲೂಕಿನ್ಯಾಗ ಅಣ್ಣನ ಹೆಸರು ಉಳಿಯಬೇಕು. ಒಳತು ಮಾಡು ಮನುಷ್ಯ Hanumantha kote ಒಳ್ಳೆ ಮನುಷ್ಯ. ಒಳತು ಮಾಡು ಮನುಷ್ಯ Hanumantha kote ಒಳ್ಳೆ ಮನುಷ್ಯ. ನೀವು ನಡೆಯೋ ದಾರಿಯಲ್ಲಿ ಹೂವುಗಳು ಚೆಲ್ಲಲಿ. ನೀವು ಹೋದ ಊರಲ್ಲಿ ಕೈ ಜನಗಳು ಮುಗಿಯಲಿ. ನೀವು ಬಂದ ಊರಲ್ಲಿ ಜನಗಳು ಕೈ ಮುಗಿಲಿ. ನೀನು ಹೋದ ಊರಲ್ಲಿ ಜನಗಳು ಗೌರವ ಕೊಡಲಿ. ವಯಸ್ಸಾದವರನ್ನು ತಂದೆ ಥರ ನೋಡುತ್ತಾರ. ಕಷ್ಟ ಅಂದವರಿಗೆ ದಾನ ಅವರು ಮಾಡುತ್ತಾರ. ಅಂತ ಅಣ್ಣನವರು ಮಾನವಿ ತಾಲೂಕಿನಾಗ ಹುಟ್ಟ್ಯಾರ. ಒಳತು ಮಾಡು ಮನುಷ್ಯ Hanumantha kote ಒಳ್ಳೆ ಮನುಷ್ಯ. ಒಳತು ಮಾಡು ಮನುಷ್ಯ Hanumantha kote ಒಳ್ಳೆ ಮನುಷ್ಯ. ನಮಸ್ಕಾರ.